March 8 ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಕಾಫಿನಾಡು ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಇಂದು ಅದ್ದೂರಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ವತಿಯಿಂದ ಆಯೋಜಿಸಲಾಗಿತ್ತು.
ಪುರುಷರ ಪ್ರಬಲವಿರುವತಕ್ಕಂಥ ಜಗತ್ತಿನಲ್ಲಿ ಮಹಿಳೆಯರ ಒಂದು ಜೀವನದ ಒಂದು ಮಹತ್ವವನ್ನು ಎತ್ತಿ ಹಿಡಿಯುವಂಥ ದೃಷ್ಟಿಯಿಂದ ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಸಕರಾದ HD Thammaiah ಹಾಗೂ ಸಮಸ್ತ ಜಿಲ್ಲಾಡಳಿತದ ಮಹಿಳಾ ಅಧಿಕಾರಿ ವರ್ಗ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಮಹಂತೇಶ್ ಭಜಂತ್ರಿ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಸರ್ಕಾರದ ಹಲವು ಮಹಿಳಾ ಸಬಲೀಕರಣ ಯೋಜನೆಗಳಿಂದ ಆಧುನಿಕ ದಿನಮಾನದಲ್ಲಿ ಮಹಿಳೆಯರು ಸಾಮಾಜಿಕ, ಆರ್ಥಿಕ, ರಾಜಕೀಯ ಸೇರಿದಂತೆ ಎಲ್ಲ ರಂಗದಲ್ಲೂ ಪುರುಷರಿಗೆ ಸಮಾನ ಸ್ಥಾನಮಾನವನ್ನ ಪಡೆದುಕೊಳ್ಳುತ್ತಿದ್ದಾರೆ ಅಂತ ಸಂತಸ ವ್ಯಕ್ತಪಡಿಸಿದರು.
ವರ್ಷ ಮಾರ್ಚ್ 8ರಂದು ನಡೀತದೆ. ಆದರೆ ಕೆಲವು ಕಾರಣಗಳಿಗೆ ಕೆಲವ್ರನ್ನ ಅಧಿಕಾರಿಗಳನ್ನ ಜೋಡಿಸ್ಕೊಳ್ಳುವ ನೆಪದಲ್ಲಿ ಇಡೀ ತಿಂಗಳು ಮಾರ್ಚ್ ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡೋದು ಭಾಳ ಸಂತೋಷ. ಇದು ಸುಮಾರು 1975ನೇ ಇಸ್ವಿನಿಂದ ಪ್ರಾರಂಭವಾದಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹಾಗಾಗಿ ಮೊದಲನೇದಾಗಿ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನೆ. ಏನು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಾನು ಯಾವುದೇ ಸಮುದಾಯದ ಅಭಿವೃದ್ಧಿಯನ್ನು ಅಳೆಯೋದು ನಾನು ಆ ಸಮುದಾಯದ ಮಹಿಳೆಯರು ಸಾಧಿಸಿದ ಅಭಿವೃದ್ಧಿಯನ್ನು ಮಾನದಂಡವಾಗಿಟ್ಕೊಂಡು ಆ ಒಂದು ಸಮುದಾಯದ ಅಭಿವೃದ್ಧಿಯನ್ನು ಅಳಿತೇನೆ ಅನ್ನೋ ಒಂದು ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಎಲ್ಲಿ ಸ್ತ್ರೀಯರನ್ನು ಭಾಳ ಗೌರವದಿಂದ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅನ್ನೋದು ಒಂದು ಸುಭಾಷಿತದಲ್ಲಿ ಹೇಳ್ತಾರೆ. ಯಾಕೆ ಅಂತೇಳಿದರೆ ವಿಶ್ವದಲ್ಲಿ ನಾವು ಅನೇಕ ರಾಷ್ಟ್ರಗಳನ್ನು ಪ್ರವಾಸ ಮಾಡಿ ನೋಡಿದ್ದೇನೆ. ಅದೇ ರೀತಿ ಎಲ್ಲೇ ಮಾಡಿದ್ರೂ ನಮ್ಮ ದೇಶ ಇದೆಯಲ್ಲ, ನಮ್ಮ ದೇಶದಲ್ಲಿ ಬಹುಶಃ ಸ್ತ್ರೀಯರನ್ನು, ಹೆಣ್ಣನ್ನು ತಾಯಿಗೆ ಹೋಲಿಸ್ತಕ್ಕಂಥದ್ದು ಏನು, ಭೂಮಿನ ಭೂತಾಯಿ ಅಂತೇಳಿ, ಗಂಗೆಗೆ ಗಂಗಾ ಮಾತೆ ಅಂತೇಳಿ, ಈ ರೀತಿ ಭೂಮಿನ, ವಾಯುನ, ಗಂಗೆನ ತಾಯಿಗೆ ಹೋಲಿಸ್ತಕ್ಕಂಥ ದೇಶ ಯಾವ್ದಾರ ಇದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ. ವೇದಿಕೆ ಮೇಲೆ ಇರ್ತಕ್ಕಂಥವ್ರೆಲ್ಲರೂ ಮಹಿಳೆಯರೇ. ಅವ್ರು ಯಾರು ಸುಮ್ಮನೆ ಇಲ್ಲಿ ಬಂದು ಕೂತಿಲ್ಲ, ಇವ್ರು ಯಾರು ಇಲ್ಲಿ ಸುಮ್ಮನೆ ಬಂದು ಕೂತಿಲ್ಲ. ಇವರೆಲ್ಲ ಜೀವನದಲ್ಲಿ ಕಷ್ಟಪಟ್ಟು ಓದಿ KAS, IASನ ಪಾಸ್ ಮಾಡಿ ಇವತ್ತು ಮತ್ತು ಅಥವಾ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹುದ್ದೆನಲ್ಲಿ ಕಷ್ಟಪಟ್ಟು ಓದಿ ಇವತ್ತು ಮೇಲ್ ಬಂದು ಕೂತಿದ್ದಾರೆ. ಹಾಗಾಗಿ ಯಾರೇ ಹೆಣ್ಣು ಮಕ್ಕಳು ಮುಂದೆ ಭವಿಷ್ಯದಲ್ಲಿ ಇವತ್ತೇನು ವೇದಿಕೆ ಮೇಲಿದ್ದಾರೆ ಇಂಥವ್ರನ್ನೆಲ್ಲ ನೋಡಿ ನೀವು ಮಾದರಿಯಾಗಿ ಇಟ್ಕೊಂಡ್ರೆ, ನಿಮ್ಮನೆ ಹೆಣ್ಮಕ್ಳುಗಳಿಗೆ ಈ ಮಾದರಿನ ತೋರಿಸಿದ್ರೆ ಅವರು ಮುಂದೊಂದಿನ ನೀವು ಕೆಳಗೆ ಕೂತಿದ್ರಲ್ಲ, ನಿಮ್ಮ ಮಕ್ಕಳು ಬಂದು ಇಲ್ಲಿ ಮುಂದೆ ಕೂರುವಂತೆ ಆಗ್ತದೆ ಅನ್ನೋ ಒಂದು ಮಾತು.
ನಂತರ ಮಾತನಾಡಿದ ಮೂಡಿಗೆರೆ ಕ್ಷೇತ್ರದ ಮಾಜಿ ಶಾಸಕರು ಶ್ರೀಮತಿ ಮೊಟ್ಟಮ್ಮ ಮಾತನಾಡಿ, ಮಹಿಳಾ ಶೋಷಣೆ ಹಾಗೂ ಸಬಲೀಕರಣದ ಬಗ್ಗೆ ಮಹಿಳೆಯರಿಗೆ ಜಾಗೃತಿ ಮೂಡಿಸಿದರು.
ಈಗ ನಮಗೆ 30-50% ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೆ ಬಂದಿರ್ಬೋದು. ಅಲ್ಲಿ ಮಹಿಳೆಯರೇ ಒಂದು ನಿರ್ಣಯ ಮಾಡಿದರೆ ಅದಕ್ಕೆ ಹೆಚ್ಚು ಅದಕ್ಕೆ ಸಹಮತ ಬರ್ತದೆ ಅನ್ನೋದು ಯೋಚನೆ ಮಾಡಬೇಕು. ನಾವೆಲ್ಲ ಒಂದು ರೀತಿ ಡಿಸಿಷನ್ ಮೇಕರ್ ಆಗಬೇಕು. ಈಗ ನಿರ್ಭಯ ಕೇಸ್ ಆಯಿತು. ದೆಹಲಿಯಲ್ಲಿ ನಿರ್ಭಯ ಮೇಲೆ ಅತ್ಯಾಚಾರ ಮಾಡಿ ಅದ್ರ ಮೇಲೆ ವಿಶೇಷವಾದ ಕಾಯ್ದೆ ಆಯಿತು, ಪೋಕ್ಸೋ ಕಾಯ್ದೆ ಅಂತ ಹೇಳಿ. ಹಂಗಂತ ಹೇಳಿ ಈ ಸಮಾಜದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯ ಕಡಿಮೆ ಆಗಿದೆಯಾ? ಅಥವಾ ಶಿಕ್ಷೆ ಎಷ್ಟು ಜನಕ್ಕೆ ಜೀವಾವಧಿ ಶಿಕ್ಷೆ ಆಗಿದೆ, ಎಷ್ಟು ಜನಕ್ಕೆ ಗಲ್ಲು ಶಿಕ್ಷೆ ಆಗಿದೆ ಅಂತ ನಾವು ವಿಚಾರ ಮಾಡಿದರೆ ಇಲ್ಲ. ಈಗ ಪ್ರಜಾವಾಣಿ ಮುಖಪುಟದಲ್ಲಿ ಬಂದಿದೆ ನೋಡಿ, ಹಾವೇರಿಯಲ್ಲಿ ಒಬ್ಬ ನರ್ಸನ್ನು 5 ಜನ ಯುವಕರು ಸೇರಿ ಅವಳನ್ನ ಅತ್ಯಾಚಾರ ಮಾಡಿ ಕತ್ತೆಸಗಿ ಕೊಂದಿದ್ದಾರೆ. ನಾವ್ಯಾರು ಮಾತಾಡ್ತೀವಿ? ನಾವ್ಯಾರು ಪ್ರತಿಭಟನೆ ಮಾಡ್ತೇವೆ? ನಾವು ಧ್ವನಿ ಎತ್ತದೇ ಇಲ್ಲ. ಯಾವುದೇ ಹೆಣ್ಣಿಗೆ ಅನ್ಯಾಯ ಆದರೂ ಕೂಡ ಅದು ನಮ್ಮೆಲ್ಲರಿಗೂ ಆಗುವ ಅನ್ಯಾಯ ಅನ್ನೋದನ್ನು ನಾವಿನ್ನೂ ಯೋಚನೆ ಮಾಡಿಲ್ಲ. ಅದಾಗಬೇಕು. ಅದಕ್ಕೆ ಇಲ್ಲಿಂದ ಹಾವೇರಿಗೆ ಮೆರವಣಿಗೆ ಹೋಗಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ಜಿಲ್ಲೆಯಲ್ಲಿ ನೀವೆಲ್ಲ ಮುಂದಾಳತ್ವದಲ್ಲಿ ಅಂಗನವಾಡಿ ಸಂಘಟನೆ ಇದೆ, ಆಶಾ ಕಾರ್ಯಕರ್ತರ ಸಂಘಟನೆ ಇದೆ, ಒಂದು ಪ್ರೆಸ್ ಮೀಟ್ ಮಾಡಿ ಇದನ್ನು ನಾವು ಖಂಡಿಸ್ತೇವೆ. ಈ ರೀತಿ ಹೆಣ್ಮಕ್ಳ ದೌರ್ಜನ್ಯ ನಾವು ಇನ್ನು ಮುಂದೆ ಸಹಿಸೋದಿಲ್ಲ.
ನಂತರ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಮಹಿಳಾ ದಿನಾಚರಣೆಯ ಶುಭಾಶಯ ಕೋರಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಅಭಿನಂದನೆ ತಿಳಿಸಿದರು.
ಮತ್ತಿವತ್ತು ನಮ್ಮೊಂದಿಗೆ ಹಾಜರಾಗದೇ ಇರುವಂತಹ ಹಲವಾರು ಅಧಿಕಾರಿಗಳಿದ್ದಾರೆ. ಬಹುಶಃ ನಿಮಗೆಲ್ಲ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ನಮ್ಮ ತಂಡದ 34 ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಸಲ್ಲಿ 50% ಮಹಿಳೆಯರೇ. ಅದರಲ್ಲೂ ನಮ್ಮ ತಾಲೂಕಿನ 4 ತಾಲೂಕಿನ 9 ತಾಲೂಕು ಪೈಕಿ 4 ತಾಲೂಕು ತಹಸೀಲ್ದಾರ್ಗಳು ಮಹಿಳೆಯರೇ, ಒಂದು AC ಮಹಿಳೆ. ಸೊ ಹಾಗಾಗಿ ಈ ತಂಡದ ನೇತೃತ್ವವನ್ನು ವಹಿಸಿ ಈ ಜಿಲ್ಲೆಯನ್ನು ನಡೆಸ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಮೊದಲನೇದಾಗಿ ಇವತ್ತೆಲ್ಲ ಯಾರ್ಯಾರು ಸನ್ಮಾನಿತರಾಗ್ತಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Suddi 18 ಸದಾ ನಿಮ್ಮೊಂದಿಗೆ.